ಇವತ್ತು ನಾವು ಆಲ್ಮೇಲ್ ತಾಲೂಕಿನ ಕುಮಟಗಿ ಗ್ರಾಮದಲ್ಲಿದ್ದೇವೆ, ಕಳ್ ಕುಮಟಗಿ ಗ್ರಾಮದಲ್ಲಿದ್ದೇವೆ, ಕುಳೆ ಕುಮಟಗಿ ಗ್ರಾಮ ಅಂತ ಆಲ್ಮೇಲ್ ತಾಲೂಕು.
ಹುಳಿಯಾರ್ ಕುಮ್ಮಟ್ಟಿ ಹುಳಿಯಾರ್ ಕುಳಿಯಾರ್
ಮೊದಲು ಸಿಂದಗಿ ತಾಲೂಕು ಇತ್ತು, ಈಗ ಆಮೇಲೆ ಆಲ್ಮೇಲ್ ತಾಲೂಕು ಆಗಿದೆ. ಮೊರಟ್ಗಿ ಹತ್ರನೇ ಇದೆ. ನಾವು ಇವರಿಗೆ ಸರ್ ಹುಲಿಯಪ್ಪ ಸರ್ ಅಂತ ಇವ್ರ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು ಸರ್?
ನನ್ನ ಹೆಸರು ಹುಲಿಯಪ್ಪ ಅಂತ.
ಹುಲಿಯಪ್ಪ ಅಂತ ಸರ್. ಸರ್ಗೆ ನಾವು ಕಬ್ಬಿಗೆ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ವಿ. ಈ ವರ್ಷ ಹೊಸದಾಗಿ ಹತ್ತಿಗೆ ನಾವು ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ದೀವಿ. ಸರ್ ಮುಖಾಂತರ ಕೇಳ್ಕೊಳ್ಳೋಣ, ಅವ್ರ ಬೆಳೆ ಹೆಂಗಿತ್ತು, ಹೋದ ವರ್ಷ ಹೆಂಗಿತ್ತು, ನಮ್ಮ ಪ್ರಾಡಕ್ಟ್ ಕೊಟ್ಟ ತಕ್ಷಣ ಹೆಂಗೆ ಬಂದಿದೆ, ಅವ್ರ ಬಾಯಿಂದ ಕೇಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಾವು ನಮ್ಮ Adshope ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಎಷ್ಟು ದಿವಸ ಆಯ್ತು ನೀವು?
ಸರ್. ಇದು ಎಂಟು ದಿನ ಆಯ್ತು ಸರ್ ಇದು ಯೂಸ್ ಮಾಡಿದ್ದೆ.
ಹಾಂ ರೀ,
ಎಂಟು ದಿನ ಆದ ಬಳಿಕ ಪೂರ್ತಿ ಚೇಂಜ್ ಆಗ್ಬಿಟ್ಟೈತೆ ಸರ್.
ಪೂರ್ತಿ ಚೇಂಜ್ ಆಗಿಬಿಟ್ಟೈತೆ. ಮೊದಲು ಕಬ್ಬಿಗೆ ಅದು ಯೂಸ್ ಮಾಡಿರಿ.
ಕಬ್ಬಿಗೆ ಹೋದ ವರ್ಷ ಚೇಂಜ್ ಮಾಡಿದ್ದೆ.
ಹಾಂ, ಹೆಂಗೆ ಅನ್ಸೈತೆ ರೀ?
ಅದ್ರದ್ದು ಒಂದು ಸ್ವಲ್ಪ ಅರ್ಧಂಬರ್ಧ ಗೊತ್ತೈತೆ ರೀ ಅದ್ರದ್ದು ರೀ.
ಹಾಂ ರೀ,
ಸ್ವಲ್ಪ ನೀರಿನ ಸಮಸ್ಯೆದಿಂದ ಅದು ಏನೂ ಅನಿಸ್ಲಿಲ್ಲ ರೀ.
ಹಾಂ
ಈ ಸಾರಿ ಹತ್ತಿ ಮಾಡ್ಬೇಕಂತೇಳಿ ಇದೊಂದು ಸಾರಿ ಮಾಡಿ ನೋಡ್ಬೇಕಂತೇಳಿ ಮತ್ತೆ ನಿಮ್ಗೆ ಹೇಳಿ ಕರ್ಸ್ಕೊಂಡು ಮಾಡಿಸಿದ್ರಿ.
ಹಾಂ ಮಾಡಿರಿ. ಹಾಂ, ಈ ಹತ್ತಿ ಮಾಡಿದ ತಕ್ಷಣ ನಿಮಗೆ ಹೆಂಗೆ ರಿಸಲ್ಟ್ ಎಂಟು ದಿವ್ಸನಾಗ ಹೆಂಗೆ ಚೇಂಜಸ್?
ಹಾಂ, ಎಂಟು ದಿನ ಫುಲ್ ಚೇಂಜ್ ಆಗೈತೆ ರೀ.
ಎಂಟು ದಿವ್ಸ ಫುಲ್ ಚೇಂಜ್ ಆಗಿದೆ. ಹೋದ ವರ್ಷ ಈ ಥರ ಏನಾರ ಬೆಳೆ ನೋಡಿದ್ರಿ ಸರ್ ನೀವು?
ಈ ಸರ್ ಹೋದ ವರ್ಷ ನಾ ಏನು ಒಮ್ಮೆ ನೋಡಿಲ್ಲ ರೀ ಈ ಥರ ಬೆಳೆ.
ಒಂದು ಸಲನೂ ನೋಡಿಲ್ಲ. ನೋಡ್ಬೋದು, ಹತ್ತಿಗೆ ನಾವು ಈ ನಾವು ಈಗ ಬೆಳೆಗಳನ್ನು ಬೆಳೆ ಕೊಟ್ಟಿದ್ದೀವಿ, ಕಬ್ಬಿಗೂ ಕೊಟ್ಟಿದ್ದೀವಿ.
ಅಲ್ಲೊಂದು.
ಸುಮಾರು ಅವ್ರಿಗೆ ಹೋದ ವರ್ಷಕ್ಕಿಂತ ಈ ರಿಸಲ್ಟ್ ಬೆಟರ್ ಅನ್ಸೈತೆ ಸರ್.
ಹಾಂ, ಬೆಟ್ರ್.
ಹೌದಲ್ಲ ಸರ್? ಮೂರನೇ ಕೊಳೆ ನಿಮ್ದು ಕಬ್ಬು, ಈ ಸಲ ನಾಲ್ಕನೇ ಕೊಳೆ ಅಲ್ರಿ?
ಹಾಂ ರೀ. ಹಾಂ, ಈ ಸರ್ ಮೂರನೇದು ರೀ, ಎರಡನೇದು.
ಮೂರನೇದು, ಎರಡನೇ ಕೊಳೆಕ್ಕಿಂತ ಮೂರನೇ ಕೊಳೆ ಚಲೋ ಐತೆ ನಿಮ್ಗೆ.
ಹಾಂ, ಚಲೋ ಐತ್ರಿ ಸರ್.
ಹಾಂ, ಈ ಹತ್ತಿಗೆ ನೋಡ್ಬೋದು, ಈ ಸುತ್ತಮುತ್ತ ಎಲ್ಲ ಕಡೆ ಕ್ಯಾಮ್ರಾ ಒಂದು ಸ್ವಲ್ಪ ತೋರಿಸ್ರಿ ರೈತರಿಗೆ ನಿಮಗೆ ಯಾವ ಥರ ಬಂದಿದೆ.
ತೋರಿಸಿ ಸರ್ ಎಲ್ಲ.
ಸರ್, ಇದು ಎಷ್ಟು ದಿವಸದಿಂದ ಐತ್ರಿ ಕ್ರಾಪಿಗೆ?
ಇದು ಎರಡು ತಿಂಗಳು ಐತ್ರಿ ಇದು.
ಇದೇ ತೋರ್ಸಿ ಬರ್ರಿ ಸರ್, ಸರಿ ಸರ್. ಆಯ್ತು ಆಯ್ತು.
ಎರಡು ತಿಂಗಳೈತಿ. ನಮ್ಮ ಎದೆಗೆ ಟಚ್ ಆಗ್ತಾಯಿದೆ. ಸುಮಾರು ನಾವು ಹೋದರೆ ಇನ್ನೊಂದು ಸುಮಾರು ಸರ್ ಇದು ಇನ್ನೂ ಒಂದು ಎರಡು ತಿಂಗಳಲ್ಲಿ ಎಷ್ಟು ಹೈಟ್ ಆಗ್ಬೋದು ಸರ್ ನಿಮ್ಮ ಅಂದಾಜು?
ಬಹುಶಃ ಒಂಬತ್ತು ಫೂಟ್ ಆಗ್ಬೋದು ರೀ.
ಒಂಬತ್ತು ಫೂಟ್ ಆಗ್ಬೋದು ಹೈಟ್.
ಇನ್ನೂ ಎಷ್ಟು ಆಯ್ತು ಸರ್? ಆಯ್ತು.
ಈ ಥರ ಇದೆ. ಒಂದು ಎಕರೆಗೆ ಒಂದು ಇಪ್ಪತ್ತು ಕ್ವಿಂಟಲ್ ಇಳುವರಿ ಬೀಳುವಂಥ ನಿರೀಕ್ಷೆ ಸರ್ ಇಟ್ಕೊತಿದ್ದಾರೆ. ಯಾಕೆ ಸರ್ ಒಂದು ಇಪ್ಪತ್ತು ಕ್ವಿಂಟಲ್ ನಿರೀಕ್ಷೆ ಐತಿ ನಿಮ್ಗೆ?
ಹಾಂ, ಆಗ್ಬೋದು ರೀ.
ಆಗ್ಬೋದು ರೀ. ಈ ಥರ ಎಲ್ಲ ಇದೆ ಸರ್. ನಮ್ಮ Adshope ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು ಸರ್ ರೈತರು?
ಹಾಂ, ಮಾಡ್ಬೋದು ಸರ್, ಮಾಡ್ಬೋದು.
ಹಾಂ, ನಿಮ್ಮ ಈಗ ಎಲ್ಲರಿಗೂ ಹೇಳಕ್ಕೆ ನೀವು ಏನು ಇಷ್ಟಪಡ್ತೀರಿ ಎಲ್ಲ ರೈತರಿಗೆ?
ಇದು ಮಾಡಿದ್ರೆ ಸ್ವಲ್ಪ ಖರ್ಚು ಕಮ್ಮಿ ಅದ ರೀ, ಇಳುವರಿನೂ ಸ್ವಲ್ಪ
ಹಾಂ ರೀ,
ಇಳುವರಿ ಜಾಸ್ತಿ ಐತಿ.
ಜಾಸ್ತಿ ಐತ್ರಿ.
ಹಾಂ ರೀ,
ಇದು ಮಾಡೋದ್ರಿಂದ ಒಳ್ಳೇದೇ ರೀ, ಕೆಟ್ಟದ್ದೇನಿಲ್ಲ.
ಕೆಟ್ಟದ್ದೇನಿಲ್ಲ. ಅದರಲ್ಲಿ ನಮ್ಮ Adshope ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಭೂಮಿ ಉಳಿಯುತ್ತೆ, ಮತ್ತು ಪ್ರಾಡಕ್ಟ್ನು ಇದು ಬೆಳೆನೂ ಚೆನ್ನಾಗಿ ಬರುತ್ತೆ.
ಹೌದು ರೀ,
ಅದಲ್ಲದೆ ರೈತರಿಗೆ ಒಂದು ಹೊಲದಲ್ಲಿ ಹೋಗಿ ತಮ್ಮ ಬೆಳೆ ನೋಡಿದರೆ ಒಂಥರ ಮನಸ್ಸಿಗೆ ತೃಪ್ತಿ ಅನಿಸ್ತದೆ ಸರ್.
ಹೌದು ಹೌದು
ಹೌದಲ್ರಿ? ಈ ಥರ ಎಲ್ಲ ಬೀಳುತ್ತೆ. ಎಲ್ಲ ರೈತರು ಬಾಂಧವ್ರಿಗೆ ವಿನಂತಿ ಮಾಡ್ಕೋತೀನಿ, ನಮ್ಮ Adshope ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಳ್ಳಿ. Adshope ಪ್ರಾಡಕ್ಟ್ ಬೇಕಾದರೆ ನಮ್ಮ ಮೊಬೈಲ್ ನಂಬರ್ಗೆ ಕರೆ ಮಾಡಿ, nine five three eight three eight six one four three ಈ ನಂಬರ್ಗೆ ನೀವು ದಯವಿಟ್ಟು ಕಾಲ್ ಮಾಡಿ. ನೀವು ಎಲ್ಲೇ ಇದ್ದರೂ ನಾವು ಪ್ರಾಡಕ್ಟನ್ನು ನಿಮ್ಗೆ ಹೊಲಕ್ಕೆ ಬಂದು ನಾವು ಒದಗಿಸ್ತೀವಿ ಸರ್. ನಿಮ್ಮ ಪ್ರಾಡಕ್ಟ್ ನಿಮ್ಮ ಹೊಲಕ್ಕೆ ಬಂದೇ ಒದಗಿಸ್ತೀವಿ. ಇದು ಎಷ್ಟು ಸಲ ಬಂದರು ನಾವೇನು ಅವರಿಗೆ ಸರ್ ಈ ಟೈಮಲ್ಲಿ ಬೇಕು ಪ್ರಾಡಕ್ಟ್ ಏನಂತ ನಮ್ಮ ವಾಟ್ಸಪ್ಗೆ ಒಂದು ಫೋಟೋ ಹಾಕಿದರೆ ಸಾಕು, ನಾವು ಸರ್ ಹತ್ರ ಹೋಗಿ ಅದನ್ನು ಏನಿದೆ ನೋಡ್ಕೊಂಡು ಅದನ್ನು ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿ ಅವರಿಗೆ ಒಳ್ಳೆಯ ಬೆಳೆ ಬರುವಂಥ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀವಿ.
ಹಾಂ, ಹೌದು ಸರ್.
ಎಲ್ಲ ರೈತರು ಬಾಂಧವರು ಹೇಳ್ತೀನಿ, ನಮ್ಮ Adshope ಕಂಪ್ನಿ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ಸರ್. ಎಲ್ಲರಿಗೂ ನಮಸ್ಕಾರ ಸರ್. ನಮಸ್ಕಾರ ಸರ್.
दिखलाओ जरा इसके अंदर।
ಅದ್ರ ಇದು ಸರ್ ಸರ್ ಕಾಯಿ
ಸರ್ ನೋಡ್ಬೋದು ಕಾಯಿ ಹ್ಯಾಂಗೆ ಹೂವು ಕಾಯಿ ಬಿಟ್ಟೈತಿ ಇವಾಗ.
ಇದೆಲ್ಲ ಸರ್ ಎಷ್ಟು ಕಾಯಿ ಬಿಟ್ಟಿದ್ದು ನೋಡ್ಬೋದು ಸರ್.
ಸ್ಟಾರ್ಟ್ ಅದಾವ ಸರ್ ಹೂ ರೀ.
ನೋಡಿ ಸರ್ ಸರ್
ಸ್ಟಾರ್ಟ್ ಆಗ್ಯದ ರೀ.
ಸರ್ ಏನಿನ ಪ್ರಮಾಣ ಕಡಿಮೆ ಅದ ಯಾಕ್ರಿ?
ಹಾಂ, ಏನು ಪ್ರಮಾಣ ಭೀ ಕಮ್ಮಿ ಆಗ್ಯದ. ಮೊನ್ನೆ ಸರಿ ಹೊಡ್ಯಕ್ಕೆ ತಮ್ಮಲ್ಲಿ ಇತ್ತು ಏನು ರೀ,
ಯಾಕ್ರಿ ಈಗ? ಹಾಂ ರೀ,
ಹ್ಞೂ
ಅದನ್ನು ಸ್ವಲ್ಪ ಪುಟ್ನೇನು ಏನೂ ಇಲ್ಲ ರೀ, ಕಂಟ್ರೋಲ್ ಇಲ್ಲ ರೀ.
ಕಂಟ್ರೋಲ್ ತಂದದ.
ಸದ್ಯ ಯಾವ್ದಾರ ಎಣ್ಣೆ ಹೊಡಿಬೇಕಂದ್ರೆ ಯಾವ್ದು ಎಣ್ಣೆ ಹೊಡ್ಯಕ್ಕೆ ಇಲ್ಲ ರೀ ಹೊಲ.
ಇಲ್ಲಿ ಏನೂ ಇಲ್ಲ ರೀ, ಏನಾನೇ ಇಲ್ಲ,
ಎಲೆ ನೋಡಿ ಸರ್, ಎಲೆ ಎಷ್ಟಾಗೈತೆ
ಏನಿಲ್ಲ ರೀ,
ಜೀರೋ ಏನದ.
ನೋಡ್ರಿ ಎಲೆ.
ಏನೂ ಇಲ್ಲ ರೀ.
ಹ್ಞೂ.
ಎಷ್ಟಾಗೈತೆ ಸ್ವಚ್ಛ.